ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಭಾರತೀಯ ಸೇನೆ ನಡೆಸಿದ ಸಿಂಧೂರ ಕಾರ್ಯಾಚರಣೆ ಯಶಸ್ವಿ ಹಿನ್ನೆಲೆ ಭಾರತೀಯ ಸೈನಿಕರ ನೈತಿಕ ಬಲ ತುಂಬುವ ವಿಜಯ ಸಿಂಧೂರ ತಿರಂಗ ಯಾತ್ರೆ ಸಾಗರದಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ಸಭಾ ಕಾರ್ಯಕ್ರಮದಲ್ಲಿ ರಾಷ್ಟ್ರೀಯವಾದಿ ಆದರ್ಶ ಗೋಖಲೆ ದೇಶ ಮತ್ತು ದೇಶ ಕಾಯುವ ಸೈನಿಕರ ಮಹತ್ವದ ಕುರಿತು ಮಾತನಾಡಿದರು.
ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೇನೆ. ಸಾಗರ ಫೈಲ್ಸ್ ಆಗುವ ಕೆಟ್ಟ ದಿನಗಳು ನಮ್ಮ ಅತಿಯಾದ ಒಳ್ಳೆಯತನದಿಂದ ಬರದೇ ಇರಲಿ ಅಂತ ನಾವುಗಳೆಲ್ಲರೂ ಪ್ರಾರ್ಥನೆಯನ್ನ ಮಾಡ್ತಾ, ಆ ಎಲ್ಲ ಯೋಧರಿಗೆ, ಸೇನೆಯಲ್ಲಿ ಸೇವೆ ಸಲ್ಲಿಸಿರುವ, ಇವತ್ತು ಸಲ್ಲಿಸ್ತಾ ಇರುವ ಎಲ್ಲ ಯೋಧರಿಗೆ ಅನಂತ ಅಜೇಯ ಶಕ್ತಿಯನ್ನ ಮಹಾಗಣಪತಿ ಮತ್ತು ಮಾರಿಕಾಂಬ ನಿರಂತರವಾಗಿ ನೀಡ್ತಾ ಇರಲಿ ಅನ್ನುವಂತಹ ಆಶಯದೊಂದಿಗೆ, ಅಟಲ್ಜಿಯವರು ಭಾರತದ ಬಗ್ಗೆ ಅವರಲ್ಲಿ ಪ್ರಶ್ನೆ ಮಾಡಿದಾಗ ಭಾರತವೆಂದರೆ ಏನು ಅನ್ನುವ ಪ್ರಶ್ನೆಗೆ ಉತ್ತರ ಕೊಡ್ತಾರೆ. ಶಕ್ತಿಯನ್ನ ಜಗತ್ತಿನ ಎದುರುಗಡೆ ತೆರೆದಿಡ್ತು. ಏಪ್ರಿಲ್ ಇಪ್ಪತ್ತೆರಡರ ಒಂದು ದಾಳಿ, ಇಪ್ಪತ್ತಾರು ಜನರನ್ನ ಆಹುತಿ ತೆಗೆದುಕೊಂಡಂತಹ ಒಂದು ಭಯೋತ್ಪಾದಕ ಕೃತ್ಯ, ಮೇ ಏಳರಿಂದ ಹತ್ತರವರೆಗೆ ಪರಿಪೂರ್ಣವಾಗಿ ಉಗ್ರರ ನೆಲೆಯನ್ನ ನಾಶ ಮಾಡಿ, ಮೇ ಹನ್ನೊಂದಕ್ಕೆ ನಾವು ನೀವು ನರಸಿಂಹ ಜಯಂತಿಯನ್ನ ಆಚರಣೆ ಮಾಡಬೇಕಾಗಿದ್ರೆ ಭಾರತೀಯ ಸೇನೆ ನಿಜವಾದ ಅರ್ಥದ ನರಸಿಂಹಾವತಾರ ಹೇಗಿರುತ್ತೆ ಅನ್ನುವಂಥದ್ದನ್ನ ಪಾಕಿಸ್ತಾನದ ಮೇಲೆ ದಾಳಿಯನ್ನ ಮಾಡೋದ್ರ ಮೂಲಕ ತೋರಿಸ್ಕೊಟ್ರು. ಬಂಧುಗಳೇ, ಆಪರೇಷನ್ ಸಿಂಧೂರ್ ಅದೊಂದು ಯುದ್ಧ ಅಲ್ಲ, ಒಂದು ಕಾರ್ಯಾಚರಣೆ. ನಾವು ಅನೇಕ ಬಾರಿ ಅಂದ್ಕೊಂಡಿರ್ತೇವೆ, ಪತ್ರಿಕೆಗಳಲ್ಲಿ ಬರ್ತದೆ, ಸಾಮಾಜಿಕ ಜಾಲತಾಣಗಳಲ್ಲಿ ಬರ್ತದೆ, ಯುದ್ಧ ಆರಂಭ ಆಗಬೇಕಾಗಿದ್ರೆ ಯುದ್ಧ ಬೇಡ, ಶಾಂತಿ ಬೇಕು ಅಂತ ಹೇಳ್ತಾರೆ. ಅಮೆರಿಕಾದ ಟ್ರಂಪ್ ಯಾವುದೋ ಸುಳ್ಳನ್ನ ಹೇಳಿದ ತಕ್ಷಣ ನಾವೆಲ್ಲ ಯುದ್ಧವನ್ನ ಬದಿಗೆ ಸರಿಸಿದ್ವಿ, ಸೈನಿಕರ ಆತ್ಮಾಭಿಮಾನಕ್ಕೆ ಪೆಟ್ಟು ಬಿತ್ತು, ಸೈನ್ಯ ಅಂದ್ರೆ ಏನು, ಯುದ್ಧ ಅಂದ್ರೆ ಏನು, ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಫೋಟೋ ಹಾಕ್ತಾರೆ. ಯುದ್ಧ ನಡೆದಿದ್ದಲ್ಲ. ಕದನ ವಿರಾಮ ಅನ್ನುವಂತಹ ಪದವನ್ನ ದಯವಿಟ್ಟು ಪ್ರಯೋಗ ಮಾಡಬೇಡಿ. ಯಾಕೆ ಅಂತಂದ್ರೆ ಕದನ ವಿರಾಮ ಆಗೋದು ಕದನ ಶುರುವಾಗಿದ್ರೆ ಮಾತ್ರ. ಇದು ಬರೀ ಒಂದು ಆಪರೇಷನ್ ಅಷ್ಟೇ. ಜೂನ್, ಜುಲೈ, ಆಗಸ್ಟ್ ಅಲ್ಲಿ ಒಂದು ವೇಳೆನಾದರೂ ನಿಜವಾದ ಅರ್ಥದ ಕದನ ಆರಂಭ ಆಗತ್ತೆ ಅಂತಂದ್ರೆ, ಯುದ್ಧ ಆರಂಭ ಆಗತ್ತೆ ಅಂತಂದ್ರೆ, ಮೊನ್ನೆ ನಡೆದ ನಾಲ್ಕು ದಿನಗಳ ಆಪರೇಷನ್ ಕೇವಲ ಪ್ರತೀಕಾರ ಮಾತ್ರ.
ಕೇವಲ ಪ್ರತೀಕಾರ ಮಾತ್ರ. ಭಾರತ ಇನ್ನು ಮುಂದೆ ಯಾವತ್ತೂ ಭಯೋತ್ಪಾದಕರ ದಾಳಿ ನಡೆದವಾಗ ಟ್ರಂಪ್ಗೆ ಪತ್ರ ಬರೆಯೋದಿಲ್ಲ, ಲವ್ ಲೆಟರ್ಗಳನ್ನ ಬರೆಯೋದಿಲ್ಲ. ಇನ್ನು ಮುಂದೆ ಭಾರತದ ಮೇಲೆ ದಾಳಿಯಾದವಾಗ ನಾವು ದೈನ್ಯತೆಯಿಂದ ಬೇಡಿಕೊಳ್ಳುವುದಿಲ್ಲ, ಟಿವಿ ಎದುರುಗಡೆ ಬಂದು ನಿಂತ್ಕೊಂಡು ಹಲ್ಲುಗಿಂಜೋದಿಲ್ಲ, ನಾವು ನಮ್ಮ ಕೈಯಲ್ಲಿ ಆಗೋದಿಲ್ಲ ಅಂತ ತಲೆ ತಗ್ಗಿಸಿ ನಿಲ್ಲೋದಿಲ್ಲ. ಅವಕಾಶಗಳು ಸಿಕ್ಕಾಗ ಭಾರತೀಯ ನಾಗರಿಕರ ಮೇಲೆ, ಭಾರತೀಯ ಸೈನಿಕರ ಮೇಲೆ ಒಂದು ಗುಂಡಿನ ದಾಳಿಯಾದರೆ ನಾವು ಮನೆಗೆ ಹೋಗಿ ನುಡಿ ಮನೆಗೆ ಹೊಕ್ಕು ಹೊಡೆದು ಬರ್ತೇವೆ ಅನ್ನುವಂಥದ್ದನ್ನ ಆಪರೇಷನ್ ಸಿಂಧೂರ ಇವತ್ತು ನಮ್ಮ ಎದುರುಗಡೆ ತೋರಿಸ್ಕೊಟ್ಟಿದೆ. ನಮ್ಮ ಸೈನಿಕರ ಸಾಮರ್ಥ್ಯ ಏನು ಅನ್ನುವಂಥದ್ದನ್ನ ತೋರಿಸ್. ಆತ್ಮೀಯ ಬಂಧುಗಳೇ, ಸಾವಿರದ ಒಂಬೈನೂರ ಎಪ್ಪತ್ತ ಒಂದರಲ್ಲಿ ಬಾಂಗ್ಲಾದೇಶದ ವಿಮೋಚನೆಗೋಸ್ಕರ ಭಾರತ ಪಾಕಿಸ್ತಾನದ ವಿರುದ್ಧ ಯುದ್ಧ ಮಾಡಿತ್ತು. ಮುಂದಿನ ದಿವಸಗಳಲ್ಲಿ ಬಾಂಗ್ಲಾ ನಮ್ಮ ಶತ್ರು ಆಗ್ತದೆ ಅನ್ನುವಂಥದ್ದು ಗೊತ್ತಿಲ್ಲದೆ ನಮ್ಮ ದೇಶದ ಸೈನಿಕರು ತಮ್ಮ ಪ್ರಾಣವನ್ನ ಗಡಿಯ ಭಾಗದಲ್ಲಿ ಚೆಲ್ಲಿದ್ರಾಯ್ತು. ರಕ್ತ ಚೆಲ್ಲಿ ಬಾಂಗ್ಲಾದೇಶದ ಉದಯ ಆಯಿತು. ಆ ಬಾಂಗ್ಲಾದೇಶದ ವಿಮೋಚನೆಗೂ ಮೊದಲು, ಯುದ್ಧಕ್ಕೆ ಹೊರಡೋದಕ್ಕಿಂತ ಮೊದಲು ಮಾಣೆಕ್ ಶಾ ಅವರಿಗೆ ಜನರಲ್ ಕಾರ್ಯಪ್ಪನವರು ಒಂದು ಪತ್ರವನ್ನ ಬರೀತಾರೆ. ಇಂಗ್ಲಿಷ್ ಅಲ್ಲಿರುವಂತಹ ಪತ್ರ ಅದು. Dear Manekshaw, in times of war and not before, God and soldier all adore. ಯುದ್ಧ ಬಂದಾಗ ಮಾತ್ರ, ಯುದ್ಧಕ್ಕಿಂತ ಮೊದಲಲ್ಲ. ಸೈನಿಕನನ್ನ ಮತ್ತು ದೇವರನ್ನ ಎಲ್ಲರೂ ಹಾಡುತ್ತಾರೆ, ಹೊಗಳುತ್ತಾರೆ. When wars are over and everything righted, ಯುದ್ಧ ಎಲ್ಲ ಮುಗಿದು ಎಲ್ಲವೂ ಶಾಂತವಾದ ಬಳಿಕ, ನಿಶಬ್ದವಾದ ಬಳಿಕ, God is forgot and soldier slighted. ಭಗವಂತನನ್ನ ಜನ ಮರೆತು ಬಿಡ್ತಾರೆ, ಸೈನಿಕನನ್ನ ಪಕ್ಕಕ್ಕೆ ಸರಿಸಿ ಬಿಡ್ತಾರೆ. ಪೆಹಲ್ಗಾಮ್ನಲ್ಲಿ ದಾಳಿಯಾದಾಗ, ಆಪರೇಷನ್ ಸಿಂಧೂರ ಆದಾಗ, ಪ್ಯಾಂಟ್ ಬಿಚ್ಚಿ ಧರ್ಮ ನೋಡಿ ಹೊಡೆದವಾಗ ಸೈನಿಕರ ನೆನಪಾಗಿತ್ತು. ಭೂಕಂಪ ಆದಾಗ ಸೈನಿಕರ ನೆನಪಾಗತ್ತೆ. ಕಾಮನ್ವೆಲ್ತ್ ಗೇಮ್ಸ್ ಅಲ್ಲಿ ಭಾರತ ಸರ್ಕಾರದ ಮಾನ ಮರ್ಯಾದೆ ಇನ್ನೇನು ಹೋಗಬೇಕು ಅಂದಾಗ, ಬ್ರಿಡ್ಜ್ ಕಟ್ಟಬೇಕು ಅಂದಾಗ ಸೈನಿಕರ ನೆನಪಾಗತ್ತೆ. ಭೂಕಂಪ ಆದಾಗ ಇಪ್ಪತ್ತ ಎಂಟು ಗಂಟೆಗಳ ಒಳಗಡೆ ಯಾವ ಇಂಜಿನಿಯರಿಂಗ್ ಕಾಲೇಜಿನ, ಯಾವ I I T, ಯಾವ ಅಮೆರಿಕಾದ ಎಂ I ಟಿಗಳು ಮಾಡದೇ ಇರುವಂತಹ ದೊಡ್ಡ ದೊಡ್ಡ ಬ್ರಿಡ್ಜ್ಗಳನ್ನ ನಮ್ಮ ಸೈನಿಕರು ಇಪ್ಪತ್ತೆಂಟು ಮೂವತ್ತು ಗಂಟೆಗಳ ಒಳಗಡೆ ನಿರ್ಮಾಣ ಮಾಡ್ತಾರೆ. ಅವಾಗೆಲ್ಲ ಸೈನಿಕರು ನಮಗೆ ನೆನಪಾಗ್ತಾರೆ. ಧರ್ಮ ಕೇಳಿ ಹೊಡೆದಾಗ ಸೈನಿಕರು ನಮಗೆ ನೆನಪಾಗ್ತಾರೆ. ಸಿಂಧೂರಾದಾಗ ನಮಗೆ ನೆನಪಾಗ್ತಾರೆ. ಒಂದು ಸರ್ತಿ ಎಲ್ಲ ನಿಶ್ಶಬ್ದ ಆದಾಗ I P L ಅಲ್ಲಿ ಈ ಬಾರಿ ಯಾರು ಕಪ್ ಗೆಲ್ತಾರೆ, ಜಾಸ್ತಿ ರನ್ ಯಾರು ಹೊಡಿತಾರೆ, ಆರೆಂಜ್ ಕ್ಯಾಪ್ ಯಾರಿಗೆ, ಪರ್ಪಲ್ ಕ್ಯಾಪ್ ಯಾರಿಗೆ, ಪುಷ್ಪ ಮೂರು ಬರುತ್ತೋ ಇಲ್ವೋ ಅನ್ನುವಂಥ ಯೋಚನೆಗಳನ್ನ ನಾವು ಮತ್ತೆ ಮತ್ತೆ ಮಾಡ್ತೇವೆ.
ಸೈನಿಕ ಸಂಘದ ಅಧ್ಯಕ್ಷರ ಮಾತುಗಳು ಅದು ಸುಮ್ಮನೆಯ ಮಾತುಗಳಲ್ಲ. ಸೈನಿಕರಿಗೆ ಈ ದೇಶ ಬೇರೆ ಏನು ಕೊಡಬೇಕಾಗಿಲ್ಲ, ನಾವು ನೀವು ಏನು ಕೊಡಬೇಕಾಗಿಲ್ಲ, ಅವ್ರಿಗೆ ಹಣ ಬೇಕಾಗಿಲ್ಲ, ಏರ್ ಟಿಕೆಟ್ ಬೇಕಾಗಿಲ್ಲ, ಯಾವ ಸವಲತ್ತುಗಳನ್ನ ಕೂಡ ಸೈನಿಕರ ಅಪೇಕ್ಷೆ ಪಡೋದಿಲ್ಲ. ಸೈನಿಕರ ಅಪೇಕ್ಷೆ ಪಡುವಂಥದ್ದು ಒಂದೇ, ದೇಶ ಬಂದಾಗ ಮಾತ್ರ ಸೈನಿಕರನ್ನ ಹೀರೋ ಅಂತ ಯೋಚನೆ ಮಾಡಬೇಡಿ. ಮುನ್ನೂರ ಅರವತ್ತೈದು ದಿವಸಗಳ ಕಾಲವೂ ಕೂಡ ನಮಗೆ ಸೈನಿಕರ ಹೀರೋಗಳು. ನಮ್ಮ ದೇಶದ ಸೈನಿಕರನ್ನ ಬಿಟ್ಟು ಮತ್ತಾರನ್ನೂ ಕೂಡ ನಾವು ಹೀರೋಯಿಸಂ ಅನ್ನ ಕಾಣೋದಕ್ಕೆ ಸಾಧ್ಯ ಇಲ್ಲ. ಆಪರೇಷನ್ ಸಿಂಧೂರ ಅದಕ್ಕೆ ಸಾಕ್ಷಿಯಾಗಿದೆ.